ಸಮಸ್ಯೆಗಳು ಅದಾವು. ಇವನ್ನ ಎಲ್ಲ ಮರೆತು ಹಿಂದುತ್ವಕ್ಕೋಸ್ಕರ ನಾವು ಇವತ್ತು ಏಕ ಆಗಲೇಬೇಕಾಗಿದೆ. ನಾವು ಬರೀ ಆಯಿತು ಪಾಕಿಸ್ತಾನಕ್ಕೆ ಬೈಯೋದು, ನಮ್ಮ ಸೈನಿಕರು ಹೋಗೋರು ಹೊಡಿತಾರ ಹೊಡಿತಾರೆ, ಅದ್ರಾಗ ಎರಡು ಮಾತು ಇಲ್ವೇ ಇಲ್ಲ. ನಮ್ಮ ಸೈನಿಕರಂತೂ ಬಿಡುವುದಿಲ್ಲ, ಮೋದಿಯವರು ಅವ್ರನ್ನ ಬಿಡುವುದಿಲ್ಲ. ಆ ಇಂಡಸ್ ಟ್ರೀಟಿ ರದ್ದು ಮಾಡ್ಯಾರ. ಈಗ ನೋಡ್ರಿ, ಈಗ ನೀರು ಕುಡಿಯಾಕ ಇನ್ನು ಇನ್ನು ಬರೇ ಮೊನ್ನೆ ಅನೌನ್ಸ್ ಮಾಡುತ್ತಲೇ ನಿನ್ನೆ ಪಾಕಿಸ್ತಾನ ಸೆಕ್ಯೂರಿಟಿ ಕೌನ್ಸಿಲ್ದವರು ಬುಡಕ್ಕೆ ಬೆಂಕಿ ಹತ್ತೈತಿ, ಇನ್ನು ನೀರಿಲ್ದ ಅವನವನ ಹಂಗೆ ಸಾಯೋ ಪರಿಸ್ಥಿತಿ ಬರ್ತೈತಲ್ಪ ಅಂಥೇಳಿ ನಿನ್ನೆ ಪ್ರೆಸ್ ಮೀಟ್ನಾಗ ದೊಡ್ಡ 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 ಮಾತು ಮಾತಾಡ್ಯಾರ ಅವ್ರು. ಎಂಥ ಬೋಲ್ಡ್ ಏನು ಡಿಸಿಷನ್ಸ್ ಅದಾವ ಇದು ನಮ್ಮ ಮೋದಿ ಸರ್ಕಾರ ತಗೊಂಡೇ ತಗೋತೈತಿ. ಈ ಹಿಂದೆ ಹತ್ತು ಹನ್ನೆರಡು ವರ್ಷ ಹಿಂದೆ ಇದ್ದಂಥ ಹಿಜಡ ಸರ್ಕಾರ ಗತಿ ಅಲ್ಲ ಮೋದಿ ಸರ್ಕಾರ. ಇಮಿಡಿಯೇಟ್ ಆಗಿ ಏನು ಮಾಡ್ಬೇಕು ಅದು ಚಾಲು ಮಾಡಿಬಿಟ್ಟಾರ. ಈಗ ಇನ್ನ ಮುಂದೆ ಮಾಡ್ತಾರ. ಆದರೆ ಅವರಿಗೆ ಶಕ್ತಿ ನೀಡುವ ಕೆಲಸ ನಾವು ಪ್ರತಿಯೊಬ್ಬ ನಾಗರಿಕರಾದವ್ರು ಹೆಂಗೆ ಇಸ್ರೇಲ್ದಾಗ ನೋಡ್ರಿ, ಅಲ್ಲಿ ನಾಗರಿಕರು ಹೆಂಗೆ ಅವರ ಸರ್ಕಾರಕ್ಕೆ ಶಕ್ತಿ ಕೊಡ್ತಾರ, ಹಂಗೆ ನಮ್ಮ ಭಾರತ ದೇಶದ ನಾವೆಲ್ಲರೂ ಒಟ್ಟಾಗೋಣ, ನಾವೆಲ್ಲರೂ ನಮ್ಮ ಕೇಂದ್ರ ಸರ್ಕಾರಕ್ಕೆ ಶಕ್ತಿ ನೀಡೋಣ. ಈ ನಮ್ಮ ಒಳಗಡೆ ನಾವು ಆ ಜಾತಿಯವ, ಇವ ಈ ಜಾತಿಯವ, ಒಬ್ಬ ಬ್ರಾಹ್ಮಣರ, ಒಬ್ಬ ಲಿಂಗಾಯತರ, ಒಬ್ಬ ಕ್ಷತ್ರಿಯ, ಒಬ್ಬ ಮರಾಠ, ಒಬ್ಬ ಶೂದ್ರ, ಆದ ಈದ ಇದನ್ನ ಎಲ್ಲಾನು ಸೈಡಿಗೆ ಇಡಬೇಕು. ಇದು ಎದಕ್ಕೂ ನಿಮಗೆ ಉಪಯೋಗಕ್ಕೆ ಬರಂಗಿಲ್ಲ. ಯಾಕಂದ್ರೆ ಅವ್ರು ಹೊಡೆಯುವಾಗ ಯಾರನ್ನೂ ಕೇಳಿಲ್ಲ, ನೀ ಏನು ಬ್ರಾಹ್ಮಣ ಅದೇನೋ, ನೀ ಲಿಂಗಾಯತರ ಅದೇನೋ, ನೀ ಕರ್ನಾಟಕದ ಅದೇನೋ, ಆ ನೀ ಬಿ ಜೆ ಪಿ ಅವದೇನೋ, ಕಾಂಗ್ರೆಸ್ದವ ಅದೇನೋ, ಏನು ಸಮಾಜವಾದಿ ಪಾರ್ಟಿ ಅದೆಯೋ, ಏನು ಕೇಳಿಲ್ಲ ಅವ್ರು. ಬರೀ ಎಂದ ಒಂದೇ ಕೇಳಿದ್ರು, ಏನು ನೀ ಹಿಂದೂ ಹೌದೋ ಅಲ್ಲ, ಕಲಾಸ್. ನೀನು ಕಲಮ ಓದಾಕ ಬರ್ತಾ ಬರಂಗಿಲ್ಲ, ಕಲಾಸ್ ಬರಂಗಿಲ್ಲ, ಹೊಡೆದು ಬಿಡೋದು. ಪ್ಯಾಂಟ್ ತೆಗೆದು ನೋಡೋದು, ಸುಂತಿ ಮಾಡಿಲ್ಲ, ಹೊಡೆದು ಬಿಡೋದು. ಅಂದರೆ ಇಲ್ಲಿ ಮೇನ್ ಟಾರ್ಗೆಟ್ ಇರೋದು ಹಿಂದೂ ಧರ್ಮ. ಇದು ಎಲ್ಲಿವರೆಗೆ ನಾವು ಅರ್ಥ ಮಾಡ್ಕೊಳಂಗಿಲ್ಲ, ಇದು ಇದು ಅಲ್ಲಿವರೆಗೆ ಇದು ಮತ್ತೆ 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 ಆಗುವ ಚಾನ್ಸ್ಗಳಿದಾವೆ. ಅದಕ್ಕೆ ನಾವು ಈ ಸಂದರ್ಭದಲ್ಲಿ ನಾವು ಎಷ್ಟು ಅದನ್ನು ಆ ಘಟನೆ ಖಂಡನೆ ಮಾಡಿದರೂ ಕಡಿಮೆ, ಖಂಡನೆ ಅನ್ನೋ ಶಬ್ದನೂ ಅದಕ್ಕೆ ಕಡಿಮೆ ಬೀಳ್ತತಿ. ಅದು ಮಾನವೀಯತೆ ಇರಲಾರ್ದಂಥ ಈವನ್ ಪ್ರಾಣಿಗಳು ಸತ್ಯಕ್ಕೆ ನನಗನ್ಸೋ ಮಟ್ಟಿಗೆ ಹಂಗೆ ಮಾಡಂಗಿಲ್ಲ. ಆದ್ರೆ ಆ ಆ ಜನನ ಹಂಗೆ ಆಗಿಬಿಟ್ಟಾರ. ಅದಕ್ಕೆ ನಾವು ಒಗ್ಗಟ್ಟಾಗಿ ನಮ್ಮ ಮೋದಿಯವರ ಸರ್ಕಾರಕ್ಕೆ, ನಮ್ಮ ರಕ್ಷಣಾ ಪಡೆಗಳಿಗೆ ಆತ್ಮಸ್ಥೈರ್ಯವನ್ನು ತುಂಬ್ತಾ ಅವ್ರ ಜೊತೆಗೆ ಏನೇ ಬಂದರೂ ಕೂಡ, ಇವತ್ತು ನಾವು ಏನೇ ಕಳ್ಕೊಂಡ್ರೂ ಕೂಡ, ಏನು ಆದರೂ ಕೂಡ ನಾವು ಸರ್ಕಾರದ ಜೊತೆ, ನಮ್ಮ ರಕ್ಷಣಾ ಪಡೆಗಳ ಜೊತೆ ನಿಂತು ಅವರ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿ ಪಾಕಿಸ್ತಾನಕ್ಕೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಅನ್ನೋದನ್ನು ಸರ್ಕಾರ ನಿರ್ಣಯ ಒಂದೊಂದು ತಗೊಳ್ತಾ ಇದೆ.